ಚಿಕ್ಕೋಡಿ ತಾಲೂಕಿನ ನೇಜಗ್ರಾಮದಲ್ಲಿರುವ ಶ್ರೀ ಕಾಡಸಿದ್ದೇಶ್ವರ ದೇವಸ್ಥಾನದ ನಗಾರಿಖಾನೆ ಉದ್ಘಾಟನೆ ಕಾರ್ಯಕ್ರಮ. ಹೌದು, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ನೇಜಗ್ರಾಮದಲ್ಲಿರುವ ಪ್ರಾಚೀನ ಕಾಲದ ಕಾಡಸಿದ್ದೇಶ್ವರ ದೇವಸ್ಥಾನದ ನೂತನವಾಗಿ ನಿರ್ಮಿಸಿದ ನಗಾರೆಖಾನ ಸಭಾ ಮಂಟಪ ಉದ್ಘಾಟನೆ. ಈ ಕಾರ್ಯಕ್ರಮವು ಮೊಟ್ಟಮೊದಲಿಗೆ ಮುಂಜಾನೆ ಲಿಂಗ ದೀಕ್ಷೆ ಕಾರ್ಯಕ್ರಮ ಮತ್ತು ಊರಲ್ಲಿ ಕಳಸಾರೋಹಣಯೊಂದಿಗೆ ಮತ್ತು ಡೊಳ್ಳು ಹಾಗೂ ಸಕಲ ವಾದ್ಯಮೇಳದೊಂದಿಗೆ ಮೆರವಣಿಗೆ ಮೂಲಕ ಅತಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಜರುಗಿತು. ನಂತರ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಬಂದಿರುವ ಅತಿಥಿಗಳಿಗೆ ಈ ವೇಳೆ ಕಮಿಟಿಯ ಹಾಗೂ ಗ್ರಾಮಸ್ಥರ ಪರವಾಗಿ ಸತ್ಕಾರ ಕೂಡ ಮಾಡಲಾಯಿತು. ನಂತರ ವಿಧಾನ ಪರಿಷತ್ ಸದಸ್ಯರು ಹಾಗೂ ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ ಅವರು ಮಾತನಾಡಿ, 1987ರಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆಗಾಗಿ ಸ್ಪರ್ಧಿಸುವ ವೇಳೆ ಪ್ರಚಂಡ ಬಹುಮತಗಳಿಂದ ಗೆಲುವು ಸಾಧಿಸಿದ್ದು ಕಾಡಸಿದ್ದೇಶ್ವರ ಆಶೀರ್ವಾದದಿಂದ. ನೇಜ ಮತ್ತು ಬೆಡ್ಕಿಹಾಳ ನನಗೆ ರಾಜಕೀಯ ಜೀವನ ಕೊಟ್ಟ ಗ್ರಾಮಗಳಾಗಿವೆ ಎಂದರು. ಮತ್ತು ನಾನು ಹಾಗೂ ಸನ್ಮಾನ್ಯ ಶ್ರೀ ಗಣೇಶ್ ಹುಕ್ಕೇರಿಯವರು ಕೂಡ ಈ ಕಾಡಸಿದ್ದೇಶ್ವರ ಆಶೀರ್ವಾದದಿಂದ ಈ ಭಾಗದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ರಸ್ತೆ ಹೀಗೆ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಕೂಡ ಮಾಡುತ್ತಾ ಬಂದಿವೆ. ಅದರ ಜೊತೆಯಲ್ಲಿ ಎಲ್ಲಿ ಎಲ್ಲಿ ಕಾಡಸಿದ್ದೇಶ್ವರ ದೇವಸ್ಥಾನಗಳಿವೆ ಅಲ್ಲಿಗೆ ನಾವು ಭಕ್ತಿಯಿಂದ ದೇವಸ್ಥಾನದ ಅಭಿವೃದ್ಧಿಗಾಗಿ ಸಹಾಯ ಕೂಡ ಮಾಡುತ್ತಾ ಬಂದಿವೆ ಮತ್ತು ಮಾಡುತ್ತೇವೆ ಎಂದರು. ಪೂಜ್ಯ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಗಳು, ಸಿದ್ಧಲಿಂಗೇಶ್ವರ ಮಠ ವಿಜಯಪುರ ಇವರು ನಮ್ಮ ವಾಹಿನಿಯೊಂದಿಗೆ ಮಾತನಾಡಿ, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ನೇಜು ಗ್ರಾಮದ ಕಾಡಸಿದ್ದೇಶ್ವರವು ಇಂದು ನೂತನವಾಗಿ ನಿರ್ಮಿಸಿದ ನಗಾರೆಖಾನೆ ಕಳಸಾರೋಹಣ ಸಭಾ ಮಂಟಪ ಉದ್ಘಾಟನೆ ನಿಮಿತ್ತ ಆಯೋಜಿಸಲಾಗಿರುವ ವಿಶೇಷ ಕಾರ್ಯಕ್ರಮಗಳ ಕುರಿತು ಹಾಗೂ ಪೂಜ್ಯರ ಆಗಮನ ಕುರಿತು ಹೇಳುವುದರ ಜೊತೆಯಲ್ಲಿ 9 ದಿನಗಳ ಕಾಲ ಆಧ್ಯಾತ್ಮಿಕ ಪ್ರವಚನ ಕುರಿತು ಹೇಳಿದರು. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀಮದ್ ಗಿರಿರಾಜ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ 1008 ಜಗದ್ಗುರು ಡಾಕ್ಟರ್ ಚನ್ನ ಸಿದ್ದರಾಮ ಪಂಡಿತರಾಧ್ಯ ಶಿವಾಚಾರ್ಯ ಸ್ವಾಮಿಗಳು ಶ್ರೀ ಶೈಲ್ ಯಡ್ಡೂರು, ಶ್ರೀ ಜಗದ್ಗುರು ಶ್ರೀ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮೀಜಿಗಳು ಸಿದ್ಧ ಸಂಸ್ಥಾನ ಮಠ ನಿಡಸೋಶಿ, ಶ್ರೀ ಸಂಪಾದನಾ ಮಹಾಸ್ವಾಮೀಜಿಗಳು ಚರಮೂರ್ತಿ ಮಠ ಚಿಕ್ಕೋಡಿ, ಶ್ರೀ ಸಚ್ಚಿದಾನಂದ ಅಭಿನವ ವಿದ್ಯಾನರಸಿಂಹ ಭಾರತಿ ಸ್ವಾಮೀಜಿಗಳು ಸಂಕೇಶ್ವರ್, ಶ್ರೀ ಗುರು ಶಾಂತಿಲಿಂಗ ದೇಶಿಕೇಂದ್ರ ಶಿವಾಚಾರ್ಯ ಸ್ವಾಮೀಜಿಗಳು ಕಾಡದೇವರ ಮಠ ಮಾಂಜರಿ, ಶ್ರೀ ಗುರು ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ನೂಲ, ಗ್ರಾಮಸ್ಥರು ಹಾಗೂ ಕಮಿಟಿಯ ಅಧ್ಯಕ್ಷರು ಸದಸ್ಯರು ಉಪಸ್ಥಿತರಿದ್ದರು.
ಓಂ ಶ್ರೀ ಗುರುಭ್ಯೋ ನಮಃ. ಆರಂಭದಲ್ಲಿ ಜಗದಾದಿ ಜಗದ್ಗುರು ಪಂಚ ಆಚಾರ್ಯರನ್ನ, ವಿಶ್ವಗುರು ಬಸವ ತಂದೆಯನ್ನು ಹೃನ್ಮಂದಿರದಲ್ಲಿ ಸದಾ ಸ್ಮರಣೆ ಮಾಡಿ, ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕು ನೇಜ್ ಗ್ರಾಮದಲ್ಲಿ ಬಹಳ ಪ್ರಾಚೀನವಾಗಿರುವಂಥ ಈ ಒಂದು ಕಾಡಸಿದ್ದೇಶ್ವರ ಮಹಾದೇವಸ್ಥಾನ. ಈ ದೇವಸ್ಥಾನದಲ್ಲಿ ಇಂದು ನೂತನವಾಗಿ ನಿರ್ಮಿಸಿರುವಂತಹ ನಗಾರಿಖಾನೆ ಉದ್ಘಾಟನೆ, ಆ ನಗಾರಿಖಾನೆಗೆ ಕಳಸಾರೋಹಣ ಸಮಾರಂಭ ಜೊತೆಗೆ ಸಭಾಮಂಟಪದ ಉದ್ಘಾಟನೆ ಸಮಾರಂಭವನ್ನು ಇವತ್ತಿನ ದಿನ ಹಮ್ಮಿಕೊಳ್ಳಲಾಗಿದೆ. ಈ ಇಡೀ ಊರೇ ಇವತ್ತಿನ ದಿನ ಸಂಭ್ರಮ ಸಡಗರದಿಂದ ಕೂಡಿಕೊಂಡು, ಜೊತೆಗೆ ಇವತ್ತಿನ ಸಮಾರಂಭದ ದಿವ್ಯ ಸನ್ನಿಧಾನವನ್ನು ನಾಡು ಕಂಡಿರುವಂಥ ಪಂಚಪೀಠಗಳಲ್ಲಿ ಒಂದಾಗಿರುವಂಥ ಶ್ರೀಶೈಲ ಜಗದ್ಗುರು ಮಹಾಪೀಠದ ಒಡೆಯರಾಗಿರುವಂಥ ಶ್ರೀಮದ್ ಗಿರಿರಾಜ್ಯ ಸೂರ್ಯ ಸಿಂಹಾಸನಾಧೀಶ್ವರ 1008 ಶ್ರೀಶೈಲದ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದಂಗಳವರು, ಹಾಗೆ ಇದೇ ಭಾಗದ ಪ್ರತಿಷ್ಠಿತ ಮಠಗಳೊಂದಾದ ನಿಡಸೋಸಿಯ ಸಿದ್ಧ ಸಂಸ್ಥಾನ ಮಠದ ಪರಮಪೂಜ್ಯ ಜಗದ್ಗುರು ಮಣ್ಣಿರಂಜನ ಪ್ರಣವ ಸ್ವರೂಪಿ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮೀಜಿಯವರು ಈ ಕಾರ್ಯಕ್ರಮದ ದಿವ್ಯ ಸನ್ನಿಧಾನವನ್ನು ದಯಪಾಲಿಸಲಿದ್ದಾರೆ. ಈ ಭಾಗದ ಶಾಸಕರಾಗಿರುವಂಥ ಗಣೇಶ್ ಹುಕ್ಕೇರಿಯವರು ಅಥವಾ ಅವರ ತಂದೆಯವರು ಪ್ರಕಾಶ್ ಹುಕ್ಕೇರಿಯವರು ಸಭಾಮಂಟಪಕ್ಕೆ ಸರ್ಕಾರದಿಂದ ಅನುದಾನವನ್ನು ನೀಡಿರುವ ಕಾರಣ ಅವರು ಕೂಡ ಇವತ್ತಿನ ದಿನ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಲಿದ್ದಾರೆ. ಇವತ್ತಿನ ಎಲ್ಲ ಮಕ್ಕಳಿಗೆ ಲಿಂಗ ದೀಕ್ಷೆ ಕಾರ್ಯಕ್ರಮವನ್ನು ನೂಲದ ಗುರುಸಿದ್ಧ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಇವತ್ತಿನ ದಿನ ಹಮ್ಮಿಕೊಂಡಿದ್ದಾರೆ. ಎಲ್ಲ ಮಕ್ಕಳಿಗೆ ಲಿಂಗಧಾರಣೆ ಜೊತೆಗೆ ವಿಭೂತಿ ಧಾರಣೆ, ಈ ಥರ ನೂರಾರು ಕಾರ್ಯಕ್ರಮಗಳನ್ನು ಈ ಸಂದರ್ಭದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದರ ನಿಮಿತ್ತವಾಗಿ 9 ದಿವಸಗಳ ಪರ್ಯಂತರ ಆಧ್ಯಾತ್ಮದ ಪ್ರವಚನ, ಅಂದರೆ ನಾವು ಪೂಜ್ಯ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಯವರು, ಸಿದ್ಧಲಿಂಗೇಶ್ವರ ಮಠ ವಿಜಯಪುರ, 9 ದಿವಸಗಳ ಪರ್ಯಂತರ ಮನೆ ಮನೆಗೆ ರುದ್ರಾಕ್ಷಿ ವಿಭೂತಿಯನ್ನ ಧಾರಣೆ ಮಾಡೋದ್ರ ಜೊತೆಗೆ ಮಕ್ಕಳಲ್ಲಿ, ಜನರಲ್ಲಿ ಒಂದು ಒಳ್ಳೆಯ ಸದ್ಭಾವ ಸಂಸ್ಕಾರವನ್ನು ಕಲಿಸುವುದು, ಜೊತೆಗೆ ಅಲ್ಲಿ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳೋದು, ಎಲ್ಲರೂ ಧರ್ಮದ ಹಾದಿಯಲ್ಲಿ ನಡೀಲಿ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು 9 ದಿವಸಗಳ ಪರ್ಯಂತರವಾಗಿ ಇಲ್ಲಿ ಪ್ರವಚನ ನೆರವೇರುತ್ತಾ ಇದೆ, ನಡೆದುಕೊಂಡು ಬಂದಿದೆ. ನಿನ್ನೆ ದಿನ ಮಂಗಲೂ ಕೂಡ ಆಗಿದೆ. ಇವತ್ತಿನ ಅಭೂತಪೂರ್ವವಾಗಿರುವಂಥ ಕಾರ್ಯಕ್ರಮದ ಇಬ್ಬರು ಜಗದ್ಗುರು ಮಹಾಸನ್ನಿಧಿಯವರ ಸಾನ್ನಿಧ್ಯವನ್ನು ವಹಿಸಿ ಬಹಳ ನ ಭೂತೋ ನ ಭವಿಷ್ಯತೆ ಎನ್ನುವ ಹಾಗೆ ಇವತ್ತಿನ ದಿನ ಈ ಕಾರ್ಯಕ್ರಮ ನೇಜ್ ಗ್ರಾಮದಲ್ಲಿ ನೆರವೇರ್ತಾ ಇದೆ. ಈ ಕಾರ್ಯಕ್ರಮದ ಎಲ್ಲಾ ಯಶಸ್ಸಿಗೆ ಊರಿನ ಎಲ್ಲಾ ಹಿರಿಯರು, ದೇವಸ್ಥಾನದ ಕಮಿಟಿಯವರು, ಯುವಕರು, ಈ ಊರಿನ ಎಲ್ಲಾ ತಾಯಂದಿರು ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿ ಇಲ್ಲಿ ಮೂಲವಾಗಿರುವಂಥ ಕಾಡಸಿದ್ದೇಶ್ವರನ ಕೃಪೆಗೆ ಎಲ್ಲರೂ ಪಾತ್ರರಾಗಿದ್ದಾರೆ. ಈ ಊರಿನ ಎಲ್ಲಾ ಸದ್ಭಕ್ತರು ತನು ಮನದಿಂದ ಧನದಿಂದ ಸೇವೆಯನ್ನು ಸಲ್ಲಿಸಿ ಎಲ್ಲರೂ ಕಾಡಸಿದ್ದೇಶ್ವರನ ಕೃಪೆಗೆ ಪಾತ್ರರಾಗಿದ್ದಾರೆ ಅಂತ ಹೇಳಿಕೆ ಈ ಸಂದರ್ಭದಲ್ಲಿ ನಾನು ಇಚ್ಛೆ.
8 ಎಲ್ಲೆಲ್ಲಿ ಕಾಡಸಿದ್ದೇಶ್ವರ ದೇವಸ್ಥಾನ ಅದಾವೋ ಅವೆಲ್ಲಕ್ಕೂ ನಿಧಿಯನ್ನ ಕೊಟ್ಟ ಆ ಕಟ್ಟಡಗಳನ್ನ ನಾವು ಪೂರ್ತಿ ಮಾಡುವಂತ ವ್ಯವಸ್ಥೆಯನ್ನ ನಾವು ಮಾಡಿದ್ದೇವೆ. ಕಮಿಟಿಯವರು ನನ್ನ ಕಡೆ ಬಂದಿದ್ರು, ಏನಂತಂದ್ರ ಇದನ್ನ ಮ್ಯಾಗಿಂದ ನೀವು ಕಟ್ಟಿದ್ದೀರಿ, ಅರ್ಧ ಆಗೈತಿ, ಅದು ಪೂರ್ತಿ ಮಾಡಿ. ಮೊನ್ನೆ ನನಗ ಆಮಂತ್ರಣ ಕೊಟ್ಟಾಗ ನಾ ಹೇಳಿ, ಪೂರ್ತಿ ಮಾಡಿದ ಮ್ಯಾಗನ ನಗಾರಿ ಖಾನೆ ಮತ್ತು ಈ ಸಮುದಾಯ ಭವನ ಮ್ಯಾಗ ಏನ್ ಕಟ್ಟಿದ್ರಿ ಉದ್ಘಾಟನೆ ಮಾಡೋಣ ಅಂತಂದ್ರೆ ಕೇಳಿಲ್ಲ ನನ್ನ ಮಾತು. ಏ ಇಲ್ಲ, ನಾವು ಈಗಾಗಲೇ ತಾರೀಖ ಗುರುಗಳ ಕಡೆಯಿಂದ ತಗೊಂಡಿದ್ದೀವಿ, ನಾವು ಉದ್ಘಾಟನೆ ಮಾಡೋರು ಅಂತಂದ್ರು. ಈಗ ಅದ್ರ ವಿರುದ್ಧವಾಗಿ ನಾವೇನು ಮಾತಾಡಕ್ ಬರಂಗಿಲ್ಲ. ಒಂದು ಮಾತು ಹೇಳ್ತೀನಿ, ಇವತ್ತು 20 ಲಕ್ಷ ರೂಪಾಯಿ ಅದನ್ನ ಪೂರ್ತಿ ಮಾಡಕ್ಕೆ ಇವತ್ತು ದುಡ್ಡು ಕೊಡ್ತಾ ಇದ್ದೀನಿ. 20 ಲಕ್ಷ ರೂಪಾಯಿ ಕಮಿಟಿ ಅವ್ರ ಕಡೆ ಎಸ್ಟಿಮೇಟ್ ತಗೊಂಡು ಬಂದಿದ್ರು, ಸರ್ ಅದು ಪೂರ್ತಿ ಆಗ್ಬೇಕಾದ್ರೆ 20 ಲಕ್ಷ ಬೇಕಂತೇಳಿ. ಈಗಾಗಲೇ ಎಸ್ಟಿಮೇಟ್ ತಯಾರೈತಿ, ನಾಳೆ ಅಥವಾ ನಾಡ್ದ ನಿಮ್ಗೆ ಆದೇಶ ಪ್ರತಿ ಕೊಡ್ತೀವಿ. ಏನೋ ಒಂದು ಮಾತು ಕೊಟ್ಟಿದ್ದೀವಿ, ಆ ಮಾತನ್ನ ಪೂರ್ತಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಅದೇ ಪ್ರಕಾರ ನೇರು ಗ್ರಾಮ ಯಾವುದೇ ದೃಷ್ಟಿಯಿಂದ ಹಿಂದೆ ಬೀಳಬಾರ್ದು. ರಸ್ತೆ ಇರ್ಬೋದು ಅಥವಾ ಕುಡಿ ನೀರಿನ ವ್ಯವಸ್ಥೆ ಇರ್ಬೋದು, ಯಾವುದೇ ಇರಲಿ, ಇವತ್ತು ನಾವು ನೇರಿನ ಮೇಲೆ ಬಹಳ ಶ್ರದ್ಧೆಯಿಂದ ನಾವು ಮೊನ್ನೆ ಹೇಳಿ ನೇರ ಪಂಚಾಯತಿಯಿಂದ ಹೈಸ್ಕೂಲ್ವರೆಗೆ ಮತ್ತು ಹೈಸ್ಕೂಲ್ನಿಂದ ಆ ಮುಂದೆ ಇಂಟರ್ ರೋಡ್ಗೆ ರಸ್ತೆ ಮಾಡೋ ಬಂದಾಗ ಈಗಾಗಲೇ ಕೆಲಸ ಪ್ರಾರಂಭ ಆಗಿತ್ತಿಲ್ಲ. ಆ ರೀತಿಯಿಂದ ಸಾಕಷ್ಟು ನೇರೂರಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಿನ್ನೆ ನಾನು ಕೂಡ 1 ಕೋಟಿ ರೂಪಾಯಿ ನೇರು ಊರಿಗೆ ಕೊಟ್ಟಿದ್ದೀವಿ, 1 ಕೋಟಿ ರೂಪಾಯಿ. ಪೂರ ಏನು ರಸ್ತೆ ಮತ್ತು ಚರಂಡಿ ಮಾಡಾಕ 3 ಕೋಟಿ ಸರ್ಕಾರ ಕಡೆಯಿಂದ ನಮ್ಗೆ ಹಣ ಬಂದಿತ್ತು. ಅದ್ರಾಗ ಮೊದಲೇ ಹಣ ಯಾರಿಗೆ ಕೊಟ್ಟದಪ್ಪ ಅಂದ್ರೆ ನೇರಕ್ಕೆ 1 ಕೋಟಿ ರೂಪಾಯಿ ಕೊಟ್ಟಿದ್ದು. ಆದ್ರೆ ನೇರ ಈ ಕಾರ್ಯಕ್ರಮ ನಿಮಿತ್ತವಾಗಿ ನೇರದವ್ರು ಯಾರು ನಿನ್ನೆ ಬಂದಿಲ್ಲ. ಆದರೂ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ತಕ್ಷಣ ಎಲ್ಲೆಲ್ಲಿ ನೇರ ಗ್ರಾಮದಲ್ಲಿ ರಸ್ತೆ ಮತ್ತು ಚರಂಡಿ ಮಾಡಬೇಕಾಗೈತಿ, ಅದು 1 ಕೋಟಿ ರೂಪಾಯಿಯ ಎಸ್ಟಿಮೇಟ್ ಅನ್ನ ಮಾಡಿ ನಮ್ಗೆ ತಕ್ಷಣ ಕೊಟ್ಟರೆ ಅದಕ್ಕೆ 1 ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ನಾನು ಅದಕ್ಕೆ ಆಡಳಿತಾತ್ಮಕ ಮಂಜೂರಿ ಕೊಟ್ಟ ಕೆಲಸ ಪ್ರಾರಂಭ ಮಾಡ್ತೇನೆ. ಹೇಳೋ ಉದ್ದೇಶ ಇಷ್ಟ, ಹೇಳೋ ಉದ್ದೇಶ, ಒಬ್ಬ ವ್ಯಕ್ತಿ ಆರಿಸಿ ಬಂದಂದ್ರ ಸಮಾಜ ಸೇವೆ ಮಾಡಬೇಕು ಮತ್ತು ಊರಲ್ಲಿ ಇರುವಂತ.
ಏನು ತೊಂದರೆಗಳಿರ್ತಾವು, ಕುಡಿ ನೀರಿನ ವ್ಯವಸ್ಥೆ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಕಾಲೇಜ್ ಇರ್ಬೋದು, ಯಾವೇ ಇರಲಿ, ಅವನ್ನ ನಾವು ಯಾವಾಗೂ ಮಾಡ್ತಾ ಹೋದ್ರೆ ಜನ ನಮ್ಮನ್ನು ನಂಬುತ್ತಾರೆ. ಇವತ್ತು ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಕೈಲಾಸವಾಸಿ ML ನಾಸಿಪುಡಿ ಅವರನ್ನ ಹೆಸರನ್ನ ತಗೋತಾ ಇದ್ದೇನೆ. ML ನಾಸಿಪುಡಿ ಅವರ ಆಶೀರ್ವಾದದಿಂದ ನಾನು ಈ ನೇರ ಗ್ರಾಮದಲ್ಲಿ ಹೆಚ್ಚಿನ ಮತ ಪಡಲಿಕ್ಕೆ ಮತ್ತು ಇನ್ನುಳಿದ ಎಲ್ಲರೂ, ವಿಶೇಷವಾಗಿ ಡಾಕ್ಟರ್ ಮಗ್ದುಮ್ ಇರ್ಬೋದು, ಯಾರೋ ಬೇರೆ ಬೇರೆಯವರು ಇರ್ಬೋದು, ಆದ್ರೆ ಎಲ್ಲರೂ ನನಗೆ ಸಹಾಯ ಮಾಡಿದರು. ಇವತ್ತ ನಾವು ML ನಾಸಿಪುರಿ ಅವರ ಹೆಸರಿನ ಮೇಲೆ ಇವತ್ತು ನಾವು ಹೈಸ್ಕೂಲನ್ನು ಪ್ರಾರಂಭ ಕೂಡ ಇಲ್ಲಿ ಮಾಡಿದ್ವಿ.
ಜಗದ್ಗುರುಗಳು ನಾವೆಲ್ಲ ಕೆಟ್ಟ ಎಲ್ಲಿಗೆ ಕಾಣಕ್ಕೆ ಎಲ್ಲಿಗೆ ಮೊದಲ ಯಾವಾಗ ಪ್ರವಚನ ನಮ್ಮಲ್ಲೇ ಮೊದಲು ಸ್ಟಾರ್ಟ್ ಮಾಡಿ ಬಂದ ನಾವು ಕೂತ ಗುಡಿ ನಿರ್ಮಿಸಿದ ಗುಡಿ ಸಿಳಿದ ನಮ್ಮ ಕಣ್ಣಿಗೆ ಕಾಣಕೈತಿ. ಪ್ರವಚನ ಈಗ ಸತತ 4-5 ವರ್ಷದಿಂದ ಪ್ರಾರಂಭ ಆಗಿದೆ. ಆ ಪ್ರವಚನ ನಿಮಿತ್ತ ನಾವೆಲ್ಲರೂ ಕೂಡಿಕೊಂಡಾಗ ಈ ಗುಡಿ ಬಿರುಕು ಬಿಟ್ಟಿದ ನಮ್ಗೆ ಕಾಣಿಸಾಕೈತು. ಈ ಗುಡಿಯನ್ನು ಮೊದಲಿನವರಂತ ನಮ್ಮ ಪ್ರಗೋಡ ಪಾಟೀಲ್ರು ನಾಶಿಪುಡಿಯವರ ಕಟ್ಟಿದಂತ ಗುಡಿ ಇತ್ತು. ಅವ್ರು ಹೇಳ್ತಾರೆ, ಕೆಳ ಕಲ್ಲಾಗಿ ಏನ್ ಕಟ್ಟಿದಾರೋ, ನಾವು ಈ ಕಲ್ಲಿ ನಮ್ಗೆ ಕಟ್ಟಾಕ ಶಕ್ತಿ ಇಲ್ಲ, ಮಣ್ಣು ಇಟ್ಟಂಗಿ ಕುಸುಬಲಿ ಕಟ್ಟಿದೆವು, ಅದನ್ನು ಬಿಟ್ಟು ಕಲ್ಲಲ್ಲಿ ಯಾವಾಗ ಕಟ್ತಿರೋ ಅಂತ ಕೇಳಿದ್ರು. ಅವರು ನಾವೀಗ ಕಲ್ಲಿಲ್ಲಿ ಕಟ್ಟಿದೆವು. ಅವ್ರ ಕನಸು ಇವತ್ತ ಮಲ್ಲಪ್ಪನ ನಾಶಿಪುಡಿ ಮತ್ತು ಬಿ ಪಾಟೀಲ್ ಅವರ ಕನಸು ನನ್ಸಾಗ್ತೈತೆ ಅಂತ ಹೇಳಕ್ಕೆ ಇಚ್ಛೆ ಬಯಸ್ತೇನೆ. ಅದಕ್ಕೆ ಒಬ್ಬರ ಊರಾಗ ಗುರು ಬೇಕು, ಒಬ್ಬರು ಹಿರಿಯರು ಬೇಕು. ಗುರುಗಳು ಬಂದು ಯಾವಾಗ ನಮ್ಗೆ ಪ್ರವಚನ ಚಾಲು ಮಾಡಿದ್ರು, ಅವಾಗ ನಾವು ಕೂತು ಮೀಟಿಂಗ್ ಮಾಡಿದಾಗ ಗುಡು ಬಿಚ್ಚಿದು. ಗುಡು ಬಿಚ್ಚಿದ ನಂತರ ಹೇಗೆ ಕಟ್ಟದಪ್ಪ ಅಂತೇಳಿ ವಿಚಾರ ಮಾಡಿದಾಗ ನಮ್ಮಲ್ಲಿ ಎಲ್ಲಾ ಭಕ್ತರ 700 ಜನರ ಭಕ್ತರ 39 ಲಕ್ಷ ಹಣ ಕೂಡಿ ಮತ್ತ ಯಡೂರು ಶ್ರೀಗಳ ಈ ಕಡೆ ಕೂಡಿ ಬಂದಾಗ ಕಟ್ಟಡಕ್ಕ ನೋಡಿ ಅವರು ಒಂದು 2 ಲಕ್ಷ ರೂಪಾಯಿ ಅವ್ರಿಗೆ ಕೊಟ್ಟು ಹೋಗಿದರು. ಮತ್ತ ಧರ್ಮಸ್ಥಳದವರು 1.5 ಲಕ್ಷ ಕೊಟ್ಟಿದ್ದಾರೆ. ವೀರೇಂದ್ರ ಹೆಗ್ಗಡೆ ಅವರು, ವೆಂಕಟೇಶ್ ಕಟ್ಟಿ ಅವರು 25 ಲಕ್ಷ ರೂಪಾಯಿ ಕೊಟ್ಟಿದ್ದರು. ಮಾನ್ಯ ಪ್ರಕಾಶ್ ಹುಕ್ಕೇರಿ ಅವರು, ನೀವು ಅದ ನಗರ ಖಾನೆ ಕಟ್ಟಾಕಿದ್ರಿ, ಅದ್ರ ನಾವು ಎಲ್ಲಾ ರಾಜಕಾರಣಿಗಳು ಬೇಡಾಕ್ ಹೋದಾರ, ಆದ್ರೆ ನಾವು ಬೇಡಾಕ್ ಹೋಗಲ್ಲ. ಒಂದು ವಿಶೇಷ ಪ್ರಕಾಶ್ ಹುಕ್ಕೇರಿ ನಿಮ್ ಗುಡಿಗೆ ಯಾರು ಮಾಡೋದಪ್ಪ ಅಂತ ನಮ್ಗೆ ಕೇಳಕ್ ಬರ್ತಾರೆ. ಇದೊಂದು ಒಂದು ವಿಶೇಷ ಐತಿ. ನೀವು ನಗರ ಖಾನೆ ಕಟ್ರಿ, ನಾವು ಮುಂದೆ ಸಭಾಭವನ ಕಟ್ತೇವೆ ಅಂತ 20 ಲಕ್ಷ ರೂಪಾಯಿ ಮಂಜೂರು ಮಾಡಿ ಅದ್ರ ಮುಂದೆ ನಿರ್ಮಾಣ ಮಾಡಿದೆವು. ಮತ್ತೆ ಇದಕ್ಕ ಗುಡಿ ನಗರ ಖಾನೆ ಕಟ್ಟಬೇಕಾದ್ರೆ ನಮ್ಮ ನಾಸಿಪುರ ಮನೆತನದ ಬಹಳ ಇದೈತಿ. ಅವ್ರು ಮೊದಲ 4 ಲಕ್ಷ ರೂಪಾಯಿ ತಂದ ನಮ್ಮ ಬ್ಯಾಂಕ್ನಾಗ ಇಟ್ರು. ಕೆಲಸ ಪ್ರಾರಂಭ ಮಾಡ್ರಿ, ಅದಕ್ಕೆ ಪ್ರಾರಂಭ ಮಾಡುವಂತ ನಮ್ಮ ಅಜ್ಜವರ ಹಿಂದೆ ಅವರ ಮಗನ ಸಹಿತ 4 ಲಕ್ಷ ರೂಪಾಯಿ ಇಟ್ಟು ನಮ್ಮ ಕೆಲಸ ಪ್ರಾರಂಭ ಆಯ್ತು. ಮತ್ತ ನಮ್ಗೆಲ್ಲರೂ ದಿವಸ ಬೇಕ ಬಿ ಬಿ ಪಾಟೀಲ್ ಅವರು ನಮ್ಗೆ ದಿವಸ ಎಲ್ಲಾ ಜಾತ್ರೆಗೆಲ್ಲ ಅಜ್ಜವ್ರ ಖರ್ಚು ಮಾಡಿಕೊಡಂಗಿಲ್ಲ ಅಂತ ತಿಳ್ಕೊತಿರ್ತಿದ್ದು. ಇಷ್ಟೆಲ್ಲ ಮಾಡಿದ್ರು ಬಿ ಬಿ ಪಾಟೀಲ್ ಕೂಡಿಸಿ ಸಂಗ್ರಹಿಸಿದಂತ 15 ಲಕ್ಷ ನಾವು ಇನ್ನೂ ಕೈ ಹೆಚ್ಚಿಲ್ಲ. ಬಿ ಬಿ ಪಾಟೀಲ್ 15 ಲಕ್ಷ ಐತಿ ಅಂತ ಬ್ಯಾಂಕ್ನಾಗ ಹಳದ ಡಿಪಾಸಿಟ್ ಐತಿ. ಬಿ ಬಿ ಪಾಟೀಲ್ ಕಷ್ಟಪಟ್ಟು ಗೋಳೆ ಮಾಡಿದ ರೊಕ್ಕ ನಾವು ಖರ್ಚು ಮಾಡಿ ಗುಡಿ ಕಟ್ಟಿಲ್ಲ. ನಾವಾಗಿ ನಾವ ಇದನ್ನೆಲ್ಲ ಪಟ್ಟಿ ಗೋಳೆ ಮಾಡಿ ಕಟ್ಟಿದ್ದೆವು. ಬಿ ಬಿ ಪಾಟೀಲ್ ಅವರ ಹೆಸರು ನಾನು ಇವತ್ತು ಸಭಾಭವನದಾಗ ಕರಿಬೇಕಾಗಿ ನಾಸಿಪುಡಿ ಅಜ್ಜ ಅವರ ಮತ್ತು ಅವರ ನಮ್ಮ ಊರಿನ ಎರಡು ರತ್ನ ಕಳ್ಕೊಂಡು ಆದ್ರೂ ಅವ್ರು ಇನ್ನೂ ಜೀವಂತ ಇದ್ದಾರೆ. ನಾವು ಯಾವ ಕೆಲಸ ಮಾಡ್ಬೇಕಾದ್ರೆ ಅವರ ಒಂದು ಹುಮ್ಮಸ್ಸಿದೆ, ಅವರ ಒಂದು ಶಕ್ತಿ ಇದೆ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ.